ಮನಮೋಹನ್ ಸಿಂಗ್ ನಿಧನರಾಗಿದ್ದಾರೆ. ಇವರನ್ನು ಅತ್ಯಂತ ದುರ್ಬಲ ಪ್ರಧಾನಿ ಎಂದು ಹಂಗಿಸ್ತಾ ಇದ್ದ ಮಾಧ್ಯಮಗಳು ಇವತ್ತು ಅವರ ಬಗ್ಗೆ ಆಡ್ತಾ ಇರುವ ಮಾತುಗಳು ಮತ್ತು ಪ್ರಸಾರ ಮಾಡ್ತಾ ಇರುವ ಕಾರ್ಯಕ್ರಮಗಳೇ ಮನಮೋಹನ್ ಸಿಂಗ್ ಅವರು ಅತ್ಯಂತ ಅಪಪ್ರಚಾರಕ್ಕೆ ಒಳಗಾಗಿದ್ದ ವ್ಯಕ್ತಿ ಎಂಬುದನ್ನು ಸಾಬೀತುಪಡಿಸ್ತಾ ಇದೆ. ಅವರನ್ನು ಇವೇ ರಾಜಕಾರಣಿಗಳು ಮತ್ತು ಈಗ ಕಣ್ಣೀರು ಹಾಕ್ತಾ ಇರುವ ಇವೇ ಮಾಧ್ಯಮಗಳು 2010-11ರ ಬಳಿಕ ತೀವ್ರ ವ್ಯಕ್ತಿ ನಿಂದನೆಯಲ್ಲಿ ತೊಡಗಿದುವು. ಅವರ ಮಾತನ್ನು ತಮಾಷೆ ಮಾಡಿದವು. ನಿಧಾನಕ್ಕೆ ಹೆಜ್ಜೆ ಇಡುವ ಅವರ ನಡೆಯನ್ನೇ ಅವಮಾನಿಸಿದವು. ಅವರ ಮಾತುಗಳನ್ನು ಮಿಮಿಕ್ರಿ ಮಾಡಿ ಹಂಗಿಸಿದವು. ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಅವಮಾನಕರವಾದ, ನಿಂದನೀಯವಾದ ಮತ್ತು ಬಳಸಲೇಬಾರದ ಪದಗಳನ್ನು ಬಳಸಿ ಒಂದು ಗುಂಪು ತೀವ್ರವಾಗಿ ಅವರ ಮೇಲೆ ಮುಗಿಬಿತ್ತು. ಅದು 2013-14ರ ಇಸವಿ. ಪ್ರಧಾನಿ ಅಭ್ಯರ್ಥಿಯಾಗಿ ನರೇಂದ್ರ modi ಅವರನ್ನು BJP ಘೋಷಿಸಿದ ಸಂದರ್ಭ. ಮಾಧ್ಯಮಗಳು ನರೇಂದ್ರ modi ಅವರ ಬಗ್ಗೆ ಹೊಸ ಬಗೆಯ ನರೇಟಿವ್ಗಳನ್ನು ಸೃಷ್ಟಿಸ್ತಾ ಇತ್ತು. ಅವರನ್ನು ಅಭೂತಪೂರ್ವ ವ್ಯಕ್ತಿ, ಶಕ್ತಿಶಾಲಿ ವ್ಯಕ್ತಿ, ಭಾರತದ ಪರಿವರ್ತನೆಯ ಹರಿಕಾರ ಎಂಬೆಲ್ಲ ರೀತಿಯಲ್ಲಿ ಭ್ರಮೆಗಳನ್ನು ಹರಡ್ತಾ ಇತ್ತು. ಇದೇ ಭ್ರಮೆಯಲ್ಲಿದ್ದ ಪತ್ರಕರ್ತರು ಸಿಂಗ್ರತ್ತ ಒಂದು ಪ್ರಶ್ನೆಯನ್ನು ಎಸೆದರು. ನೀವು ಅತ್ಯಂತ ದುರ್ಬಲ ಪ್ರಧಾನಿ ಮತ್ತು ನರೇಂದ್ರ modi ಅತ್ಯಂತ ಶಕ್ತಿಶಾಲಿ ವ್ಯಕ್ತಿ ಎಂಬ ರೀತಿಯಲ್ಲಿ ಪತ್ರಕರ್ತರು ಪ್ರಶ್ನೆಯನ್ನು ಕೇಳಿದರು. ದೇಶಕ್ಕೆ ಅತ್ಯಂತ ಶಕ್ತಿಶಾಲಿ ಪ್ರಧಾನಿ ಬೇಕು ಎಂಬುದು ಜನರ ಇಚ್ಛೆಯಾಗಿದೆ ಎಂದು ಪತ್ರಕರ್ತರು ಅವರೆಡೆಗೆ ಪ್ರಶ್ನೆಯನ್ನು ಎಸೆದರು. ಆಗಲೂ ಅವರು ವಿಚಲಿತರಾಗಲಿಲ್ಲ. ನಗ್ತಾನೆ ಅವರು ಹೀಗೆಂದು ಉತ್ತರ ಕೊಟ್ಟರು: ನಾನು ದುರ್ಬಲ ಪ್ರಧಾನಿ ಅಲ್ಲ. ಅಹಮದಾಬಾದಿನ ಬೀದಿಗಳಲ್ಲಿ ನಡೆದ ಅಮಾಯಕ ಜನರ ಹತ್ಯಾಕಾಂಡದ ಆಧಾರದಲ್ಲಿ ಪ್ರಧಾನಿಯ ಶಕ್ತಿಯನ್ನು ನೀವು ಅಳೆಯುವುದಾದರೆ ಖಂಡಿತವಾಗಿಯೂ ನಾನು ಅಂತಹ ಶಕ್ತಿಶಾಲಿ ಅಲ್ಲ. ಬಹುಶಃ ಈ ದೇಶವು ಪ್ರಧಾನಿಯೊಬ್ಬರಿಂದ ಅಂತಹ ಶಕ್ತಿಯನ್ನು ನಿರೀಕ್ಷಿಸುತ್ತದೆ ಎಂದು ನಾನು ಅಂದುಕೊಂಡಿಲ್ಲ ಎಂದು ಹೇಳಿದರು. ಆ ಒಂದೇ ವಾಕ್ಯದಲ್ಲಿ ಸಾವಿರ ಸಾವಿರ ಸತ್ಯಗಳಿದ್ದುವು ಮತ್ತು ಭವಿಷ್ಯದ ಭಾರತದ ಬಗ್ಗೆ ಆತಂಕಗಳಿದ್ದುವು. ಆದರೆ modi ಮೇನಿಯಾದಲ್ಲಿದ್ದ ಗೋಧಿ ಮೀಡಿಯಾದ ಪತ್ರಕರ್ತರಿಗೆ ಅವರ ಮಾತು ಎಷ್ಟು ಅರ್ಥವಾಗಿತ್ತೋ ಗೊತ್ತಿಲ್ಲ. ಆದರೆ ಮನಮೋಹನ್ ಸಿಂಗ್ ಅವರ ಆ ಮಾತಿಗೆ 10 ವರ್ಷಗಳಾದ ಬಳಿಕದ ಈಗಿನ ಭಾರತಕ್ಕಂತೂ ಅವರ ಆ ಮಾತಿನ ಅರ್ಥ ಖಂಡಿತ ಆಗಿರಬಹುದು ಮತ್ತು ಚೆನ್ನಾಗಿಯೇ ಆಗಿದೆ. 2014 ಜನವರಿ 3ರಂದು ಮನಮೋಹನ್ ಸಿಂಗ್ ಅವರು ಕೊನೆಯದಾಗಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಆ ಪತ್ರಿಕಾಗೋಷ್ಠಿಯಲ್ಲಿ 100ಕ್ಕಿಂತಲೂ ಅಧಿಕ ಪತ್ರಕರ್ತರಿದ್ದರು. ಇದರಲ್ಲಿ ದೇಶ ಮತ್ತು ವಿದೇಶದ ಗಣ್ಯ TV ಚಾನೆಲ್ಗಳ, ಪತ್ರಿಕೆಗಳ ಪತ್ರಕರ್ತರಿದ್ದರು. 1 ಗಂಟೆ 15 ನಿಮಿಷಗಳ ಕಾಲ ಆ ಪತ್ರಿಕಾಗೋಷ್ಠಿ ನಡೆದಿತ್ತು. ಆ ಪತ್ರಿಕಾಗೋಷ್ಠಿಯನ್ನು congress ನಾಯಕ ಅಜಯ್ ಮಾಕನ್ ನಿರ್ವಹಿಸಿದರು. ವಿಶೇಷ ಏನೆಂದರೆ, ಆ ಬಳಿಕದಿಂದ ಈ 10 ವರ್ಷಗಳಲ್ಲಿ ಈಗಿನ ಪ್ರಧಾನಿ ಮೋದಿಯಿಂದ ಒಂದೇ ಒಂದು, ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆದಿಲ್ಲ.
ಆದರೆ 2004ರಿಂದ 2014ರ 10 ವರ್ಷಗಳ ಅವಧಿಯಲ್ಲಿ ಪ್ರಧಾನಿಯಾಗಿದ್ದ ಮನಮೋಹನ್ ಸಿಂಗ್ರು ಒಟ್ಟು 117 ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದಾರೆ. ಪತ್ರಕರ್ತರ ಮೊಣಚು ಬಾಣದ ಪ್ರಶ್ನೆಗಳನ್ನು ಎದುರಿಸಿದ್ದಾರೆ. ಆದರೆ ಯಾವ ಪ್ರಶ್ನೆಗೂ ಅವರು ಅಸಹನೆಯಿಂದ ಅಥವಾ ಸಿಟ್ಟಿನಿಂದ ಉತ್ತರಿಸಿದ ಒಂದೇ ಒಂದು ಉದಾಹರಣೆ ಇಲ್ಲ. 2G ಹಗರಣ, ಕಾಮನ್ವೆಲ್ತ್ ಹಗರಣ, ಆದರ್ಶ್ ಸೊಸೈಟಿ ಹಗರಣ, ನೀರಾ ರಾಡಿಯಾ ಟೇಪ್, ನಿರ್ಭಯ ಪ್ರಕರಣ ಇತ್ಯಾದಿ ಎಲ್ಲ ಸಂದರ್ಭಗಳಲ್ಲೂ ಅವರು ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಪತ್ರಕರ್ತರಲ್ಲಿ ಮುಕ್ತವಾಗಿ ಪ್ರಶ್ನೆ ಕೇಳುವುದಕ್ಕೆ ಅವಕಾಶ ಒದಗಿಸಿದ್ದಾರೆ. ಎಂತಹ ಮೊಣಚು ಪ್ರಶ್ನೆಗಳೇ ಇರಲಿ, ನಗುತ್ತಾ ಉತ್ತರಿಸುವುದು ಅವರ ಸ್ವಭಾವವಾಗಿತ್ತು. 2014ರ ಚುನಾವಣಾ ಭಾಷಣಗಳಲ್ಲಿ ಈಗಿನ ಪ್ರಧಾನಿ ನರೇಂದ್ರ ಮೋದಿಯವರು ಮನಮೋಹನ್ ಸಿಂಗ್ ಅವರನ್ನು ಮೌನ ಮೋಹನ ಎಂದು ಕರೆದಿದ್ರು. ಅತ್ಯಂತ ದುರ್ಬಲ ಪ್ರಧಾನಿ ಎಂದು ಅಣಕಿಸಿದರು. ಪಾಕಿಸ್ತಾನಕ್ಕೆ ಪ್ರೇಮ ಪತ್ರ ಬರೆಯುವ ಪ್ರಧಾನಿ ಎಂದು ಹಂಗಿಸಿದರು. ಡಾಲರ್ ಎದುರು ರೂಪಾಯಿ ಮೌಲ್ಯ ಯಾಕೆ ಇಷ್ಟು ಪಾತಾಳಕ್ಕೆ ಕುಸಿದಿದೆ ಎಂದು ಪ್ರಶ್ನಿಸಿದರು. ಸೆಲೆಬ್ರಿಟಿಗಳು, ಸಿನಿಮಾ ತಾರೆಯರು ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳವಾದುದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬರಕೊಂಡು ಪ್ರಶ್ನಿಸ್ತಾ ಇದ್ರು. ಪ್ರತಿಯೊಬ್ಬರಿಗೂ ಪ್ರಶ್ನಿಸುವುದಕ್ಕೆ ಮತ್ತು ಕಾಲು ಎಳೆಯುವುದಕ್ಕೆ ಮುಕ್ತ ಅವಕಾಶವನ್ನು ಪ್ರಧಾನಿ ಮನಮೋಹನ್ ಸಿಂಗ್ ಒದಗಿಸಿದರು. ಆದರೆ ಮನಮೋಹನ್ ಸಿಂಗ್ ಅವಧಿ ಮುಗಿದು 2014ರ ಬಳಿಕ modi ಯುಗ ಆರಂಭವಾಗಿದೆ. ಆ ಬಳಿಕದಿಂದ ಪ್ರಧಾನಿ ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಮನಮೋಹನ್ ಸಿಂಗ್ ಅವರ ನೀತಿಯನ್ನು ಪ್ರಶ್ನಿಸ್ತಾ ಇದ್ದ, ಬೆಲೆ ಏರಿಕೆ, ಡಾಲರ್ನ ಎದುರು ರೂಪಾಯಿ ಮೌಲ್ಯ ಕುಸಿತ ಇತ್ಯಾದಿಗಳನ್ನು ಬರೆದು ಪ್ರಶ್ನಿಸ್ತಾ ಇದ್ದ ಸೆಲೆಬ್ರಿಟಿಗಳು, ಸಿನಿಮಾ ತಾರೆಯರೆಲ್ಲ ಆ ಬಳಿಕದಿಂದ ಮೌನವಾಗಿದ್ದಾರೆ. ಪ್ರಶ್ನಿಸುವವರ ಮೇಲೆ ಪ್ರಕರಣಗಳು ದಾಖಲಾಗ್ತಾ ಇದೆ. ED, IT, CBIಗಳ ದಾಳಿ ಆಗ್ತಾ ಇದೆ. ಆ ಕಾರಣದಿಂದಲೇ ಇವತ್ತು ಮನಮೋಹನ್ ಸಿಂಗ್ ಅವರನ್ನು ನೆನಪಿಸುವವರ ಸಂಖ್ಯೆ ಹೆಚ್ಚಾಗಿದೆ. ನಿಜಕ್ಕೂ ಅವರು ದುರ್ಬಲರಾಗಿರಲಿಲ್ಲ. ಅವರು ಅತ್ಯಂತ ಪ್ರಬಲರಾಗಿರುವುದರಿಂದಲೇ ಎಲ್ಲ ಟೀಕೆಯನ್ನು ಮತ್ತು ವಿಮರ್ಶೆಯನ್ನು, ಕೊನೆಗೆ ಅತ್ಯಂತ ಕೀಳು ಮಟ್ಟದ ನಿಂದನೆಯನ್ನು ಕೂಡ ಅವರು ನಗು ನಗುತ್ತಲೇ ಸಹಿಸುವಷ್ಟು ಪ್ರಬಲರಾಗಿದ್ದರು ಅನ್ನುವುದು ಈಗ ಅವರಿಲ್ಲದ ಈ ಸಂದರ್ಭದಲ್ಲಿ ಎಲ್ಲರೂ ನೆನಪಿಸಿಕೊಳ್ತಾ ಇದ್ದಾರೆ. ನಿಜವಾಗಿ ಮಿತ ಮಾತು ಮತ್ತು ಮೃದು ಮಾತಿನ ಶಕ್ತಿ ಏನು ಎಂಬುದನ್ನು ತೋರಿಸಿಕೊಟ್ಟ ಶಕ್ತಿಶಾಲಿ ವ್ಯಕ್ತಿ ಮನಮೋಹನ್ ಸಿಂಗ್. ಒಬ್ಬ ಅರ್ಥಶಾಸ್ತ್ರಜ್ಞನಾಗಿ ಅರ್ಥವ್ಯವಸ್ಥೆಯ ಎಲ್ಲ ಆಯಕಟ್ಟಿನ ಹುದ್ದೆಗಳನ್ನು ಅಲಂಕರಿಸಿದ ಇನ್ನೋರ್ವ ವ್ಯಕ್ತಿ ನಮಗೆ ಸಿಗಲು ಸಾಧ್ಯವೇ ಇಲ್ಲ. ಇದ್ದರೆ ಅದು ಮನಮೋಹನ್ ಸಿಂಗ್ ಮಾತ್ರ. ಅರ್ಥಶಾಸ್ತ್ರದ ಪ್ರಾಧ್ಯಾಪಕ, ಪ್ರಧಾನಮಂತ್ರಿಯ ಆರ್ಥಿಕ ಸಲಹೆಗಾರ, ಕೇಂದ್ರ ವಿತ್ತ ಕಾರ್ಯದರ್ಶಿ, ರಿಸರ್ವ್ ಬ್ಯಾಂಕ್ನ ಗವರ್ನರ್, ಯೋಜನಾ ಆಯೋಗದ ಉಪಾಧ್ಯಕ್ಷ, ಸೌತ್ ಸೌತ್ ಕಮಿಷನ್ ಅಧ್ಯಕ್ಷ, ವಿಶ್ವವಿದ್ಯಾಲಯ ಅನುದಾನ ಆಯೋಗದ ಅಧ್ಯಕ್ಷ, ನಂತರ ಕೇಂದ್ರ ವಿತ್ತ ಸಚಿವ, ಕೊನೆಗೆ ಪ್ರಧಾನಮಂತ್ರಿ, ಈ ಎಲ್ಲ ಹೊಣೆಗಾರಿಕೆಯನ್ನು ಅವರು ನಿಭಾಯಿಸಿದ್ದಾರೆ. 1991 ಜೂನ್ 24ರಂದು ಅವರು ಲೋಕಸಭೆಯಲ್ಲಿ ಮಂಡಿಸಿದ ಹೊಸ ಸರ್ಕಾರದ ಹೊಸ ಬಜೆಟ್ ಈ ದೇಶದ ಅರ್ಥವ್ಯವಸ್ಥೆಯನ್ನೇ ಬದಲಿಸಿದ ಬಜೆಟಾಗಿ ಗುರುತಿಸಿಕೊಂಡಿದೆ. ಆ ಮೂಲಕ ಅರ್ಥವ್ಯವಸ್ಥೆಯಲ್ಲಿ ನೆಹರು ಯುಗದಿಂದ ಈ ದೇಶವನ್ನು ಬಿಡುಗಡೆಗೊಳಿಸಿದರು. ಮನ್ರೇಗಾ, ಆಹಾರ ಭದ್ರತಾ ಕಾಯ್ದೆ, ಆಧಾರ್, RTI, RTE ಸೇರಿದಂತೆ ಹಲವು ಜನಪರ ಯೋಜನೆಗಳ ಮೂಲಕ ಈ ದೇಶಕ್ಕೆ ಅದ್ಭುತವಾದ ಕೊಡುಗೆಯನ್ನು ನೀಡಿದ್ದಾರೆ. ಸಜ್ಜನಿಕೆಯು ರಾಜಕೀಯದಿಂದ ದೂರವಾಗ್ತಾ ಇರುವ ಈ ಸಮಯದಲ್ಲಿ ಮನಮೋಹನ್ ಸಿಂಗ್ರನ್ನು ಈ ದೇಶ ನೆನಪಿಸಬೇಕಾದ ಬಹಳ ತುರ್ತಿನ ಸಂದರ್ಭ ಇದು. ತಮ್ಮ ಕೊನೆಯ ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತರ ಇರಿಯುವ ಪ್ರಶ್ನೆಗಳಿಗೆ ಉತ್ತರಿಸುತ್ತಲೇ ಅವರು ಕೊನೆಗೊಂದು ಮಾತನ್ನು ಹೇಳಿದರು. ಈಗಿನ ಮಾಧ್ಯಮಗಳು ಮತ್ತು ವಿರೋಧ ಪಕ್ಷಗಳಿಗಿಂತ ಇತಿಹಾಸವು ನನ್ನ ಕುರಿತು ಹೆಚ್ಚು ಕರುಣಾಮಯಿ ಆಗಿರುತ್ತದೆ ಎಂದು ನಾನು ನಂಬಿದ್ದೇನೆ ಎಂದವರು ಹೇಳಿದರು. ಖಂಡಿತ ಇತಿಹಾಸ ಅವರನ್ನು ಕರುಣೆಯಿಂದ ಮಾತ್ರ ಅಲ್ಲ, ಅತ್ಯಂತ ಪ್ರೀತಿ ಮತ್ತು ಭರವಸೆಯಿಂದಲೇ ನೆನಪಿಸಿಕೊಳ್ಳುತ್ತದೆ ಎಂಬುದು ಇವತ್ತು ಅವರಿಲ್ಲದ ಒಂದೇ ಒಂದು ದಿನದಲ್ಲಿ ವ್ಯಕ್ತವಾದ ಅಭಿಪ್ರಾಯಗಳೇ ಹೇಳುತ್ತವೆ.